ಇದು 200 ರೂಪಾಯಿ 1 ಕೆಜಿ ಮಾರಬೇಕು. ನಾನು ಕಡಿಮೆ ದರದಲ್ಲಿ ಕೊಡ್ತಾಯಿದ್ದೀನಿ. ಕೆಜಿ 50 ರೂಪಾಯಿನಂಗೆ ಕೊಡ್ತಾಯಿದ್ದೀನಿ. ಇದು ಮಿಠಾಯಿ ಗೋಲ ಅಂತ ಇದ್ರ ಹೆಸರು. ತಿಂತಾಯಿದ್ರೆ ಮಿಠಾಯಿ ಇದ್ದಂಗೆ ಇರ್ತದೆ, ಮಿಠಾಯಿ ಗೋಲ ಅಂತ ಇದ್ರ ಹೆಸರು. ಇದು ಬ್ರೂನೈ ಕಿಂಗ್ ಅಂತ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜ ತಿಂತ ಇದ್ದಂಥ ಮಾವಿನ ಹಣ್ಣಿದು. ಇದು ನಾವು ಥೈಲ್ಯಾಂಡಿಂದ ಗಿಡ ತರಿಸ್ಬಿಟ್ಟು ಕಲ್ಕತ್ತಿಂದ ತಂದು ನಮ್ಮ ತೋಟದಲ್ಲಿ ಬೆಳೆದಿರುವಂಥ ವೆರೈಟಿ ಇದು. ಇದು ಒಂದು 4 ಗಿಡ ಇದೆ. 4 ಗಿಡದಿಂದ ಒಂದು 12ರಿಂದ 13 ಕಾಯಿ ಬಂದಿದೆ. 13 ಕಾಯಿಗೆ ಹೆಚ್ಚು ಕಮ್ಮಿ 32ರಿಂದ 35 ಕೆಜಿ ಬಂದಿದೆ ಕಾಯಿ ಇದು 12 ಕಾಯಿಗೆ. ಈಗ ಇದರ ವಿಶೇಷತೆ ಏನಂದರೆ, ಇದರಲ್ಲಿ ನಾರಿನ ಅಂಶ ಕಡಿಮೆ ಇದೆ, ಪಲ್ಪು ಜಾಸ್ತಿ ಇದೆ, ರುಚಿ ಜಾಸ್ತಿ ಇದೆ. ಒಂದು 10 ಡೇಸ್ ಮಡಗಿದ್ರೆ ನ್ಯಾಚುರಲಿ ಹಣ್ಣಾಗುತ್ತೆ. ಆಮೇಲೆ ನೀವು 15 ಸಲ 20 ಸಲ ಮಡಗಿದ್ರೆ ಈ ಹಣ್ಣು ಕೆಡೋದಿಲ್ಲ. ಅದೊಂದು ವಿಶೇಷತೆ ಇದೆ. ಮತ್ತು ಇಲ್ಲಿ ರಾಮನಗರ ಜಿಲ್ಲೆ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾರಾಟ ಏನಪ್ಪ ಅಂದರೆ, ಇಲ್ಲಿ ಕಾರ್ಬೆಟ್ ಹಾಕಿ ಯಾರೂ ಹಣ್ಣು ಮಾಡಲ್ಲ. ಕಾರ್ಬೆಟ್ ಮುಕ್ತ ಮಾವಿನ ಹಣ್ಣು. ಮಂಗಳೂರಿನ ಜನತೆಗೆ ಇದೊಂದು ಸುವರ್ಣಾವಕಾಶ. ಪ್ರತಿಯೊಬ್ಬರು ಬಂದು ನಮ್ಮ ಈ ರೈತರನ್ನು ಸ್ವಲ್ಪ ಉತ್ತೇಜನ ಕೊಟ್ಟು ಖರೀದಿ ಮಾಡಬೇಕು, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಖರೀದಿ ಮಾಡಬೇಕೆಂದು ರಾಮನಗರ ಜಿಲ್ಲೆಯ ಪರವಾಗಿ ನಾನು, ಜನಗಳ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಒಂದು ಮಾವಿನ ಹಣ್ಣು 1.5 ಕೆ ಜಿಯಿಂದ 2.5 ಕೆಜಿ ಬರುತ್ತದೆ. ಈಗ ನಾವು ತಂದಿರೋವೆಲ್ಲ ಹೆಚ್ಚು ಕಮ್ಮಿ 1.5 ಕೆಜಿ, 2 ಕೆಜಿ, 2.5 ಕೆಜಿ ಬರ್ತಾಯಿದೆ ಈಗ ಬಂತಿರೋ ರೇಟ್ ಕೆಜಿ ಒಳಗೆ. ಇದು ಕಡಿಮೆ ಅಂದರೆ ನಾನು ಇಲ್ಲಿನ ಜನಕ್ಕೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಬರೀ ಕೆ ಜಿಗೆ 50 ರೂಪಾಯಿನಾಗ ಮಾರ್ತಾಯಿದ್ದೀನಿ. ಇದು 200 ರೂಪಾಯಿ 1 ಕೆಜಿ ಮಾರಬೇಕು. ನಾನು ಕಡಿಮೆ ದರದಲ್ಲಿ ಕೊಡ್ತಾಯಿದ್ದೀನಿ. ಕೆಜಿ 50 ರೂಪಾಯಿನಾಗೆ ಕೊಡ್ತಾಯಿದ್ದೀನಿ. ಈ ನಮ್ಮಲ್ಲಿ ಹೆಚ್ಚು ಕಮ್ಮಿ 12 ವೆರೈಟಿ ಇದೆ. ಇಮಾಮ್ ಪಸಂದು, ಕೇಸರಿ, ದಸೇರು, ಕಾಲಪಾಡು, ಬಾದಾಮಿ, ರಸ್ಪುರಿ, ಸೇಂದೂರ ಮತ್ತು ಇನ್ನೂ ಒಂದು 2-3 ವೆರೈಟಿ ಇದೆ. ನ್ಯೂ ನೆಲ್ಲಿ ಅಂತ ಒಂದು ವೆರೈಟಿ ಇದೆ. ಮಲ್ಗೋಬ ಇದೆ, ಮಲ್ಲಿಕಾ ಇದೆ, ಒಂದು ಹನಿ ಡ್ಯೂ ಅನ್ನೋ ಒಂದು ವೆರೈಟಿ ಇದೆ. ಇದು ಮಿಠಾಯಿ ಗೋಲ ಅಂತ ಇದ್ರ ಹೆಸರು. ತಿಂತಾಯಿದ್ರೆ ಮಿಠಾಯಿ ಇದ್ದಂಗೆ ಇರ್ತದೆ, ಮಿಠಾಯಿ ಗೋಲ ಅಂತ ಇದ್ರ ಹೆಸರು. ಇದು ಸರ್ಟಿಫೈ ವೆರೈಟಿ. ಇದು ಇಲ್ಲಿನ ಜನಕ್ಕೆ ಇರೋದ್ರಿಂದ ಒಂದು ಬರೀ 100 ರೂಪಾಯಿನಂಗೆ ನಾನು ಮಾರ್ತಾಯಿದ್ದೀನಿ ಇದನ್ನು ಕೆ ಜಿನ. ಒಂದೊಂದೇ ಆದ ವಿಧವಾದ ಜಾತಿಯ ಗುಣ ಒಂದೊಂದು ಮಾವಿನ ಇರ್ತದೆ. ಈಗ ಕಂಪೇರ್ ಮಾಡೋಕ್ಕಾಗಲ್ಲ. ಕಾಲಪಾಡಲ್ಲಿ ಒಂದು ಫ್ಲೇವರ್ ಇರ್ತದೆ, ಇಮಾಮ್ ಪಸಂದ್ ಒಂದು ಫ್ಲೇವರ್ ಇರ್ತದೆ, ಮಲ್ಲಿಕಾ ಮಲ್ಗೋಬದಲ್ಲಿ ಒಂದೊಂದು ಫ್ಲೇವರ್ ಇರ್ತದೆ. ಎಲ್ಲ ತಗೊಂಡು ಒಂದೊಂದು ಹಣ್ಣು ಕೂತ್ಕೊಂಡು ತಿಂದಾಗ ಅದ್ರ ರುಚಿ ಅವರಿಗೆ ಗೊತ್ತಾಗುತ್ತೆ. ಈಗ ನಾವು ಬೆಳೆದಿದ್ದೀವಿ, ನಾವು ಇದು ಚೆನ್ನಾಗದೆ ಅದು ಚೆನ್ನಾಗದೆ ಅಂತ ಕೊಡ್ಬೋದು. ನೀವು ಟೇಸ್ಟ್ ಮಾಡಬೇಕು ಅಂದರೆ ಎಲ್ಲ ಒಂದೊಂದು ಕೆಜಿ ತೊಗೊಂಡೋಗಿ ತಿಂದು ನಿಮ್ಮ ರುಚಿನ ಜನಗಳಿಗೆ ಇಂಟ್ರೊಡ್ಯೂಸ್ ಮಾಡ್ಬೋದು.
ಸರ್, ಸೇಂದೂರ, ರಸ್ಪುರಿ, ಇಮಾಮ್ ಪಾಸ್ ಮತ್ತು ಬಾದಾಮಿ, ಒಂದು ಮಲ್ಲಿಕಾ ವೆರೈಟಿ ಇದೆ. ಒಂದು 5-6 ವೆರೈಟಿಯಿಂದ ರಾಮನಗರ ಜಿಲ್ಲೆ ಕನಕಪುರ ತಾಲೂಕು BS ದೊಡ್ಡಿ ಗ್ರಾಮದಿಂದ ನನ್ನ ಹೆಸರು ಚಿನ್ನಗಿರಿಗೌಡ ಅಂತ ಹೇಳಿ. ನಾವು mangaluru ಮಾವು ಮೇಳಕ್ಕೆ ಪ್ರತಿ ವರ್ಷ 5 ಬಾರಿ 5 ವರ್ಷದಿಂದಲೂ ಬರ್ತಾನೆ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಈ ಸಲ ಸುಧಾ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಗಳೂರಿನ ಜನತೆ ರಾಮನಗರ ಜಿಲ್ಲೆಯ ಸವಿರುಚಿ ಮಾವಿನ ಹಣ್ಣನ್ನು ಹಲವಾರು ರುಚಿಯಾದ ಹಣ್ಣನ್ನು ತಂದಿದ್ದೀವಿ. ಈಗ ಇದರಲ್ಲಿ ತಂದಿರೋದು ಏನಪ್ಪ ಅಂದರೆ, ನಾವೆಲ್ಲ ಆರ್ಗಾನಿಕ್, ಕೆಮಿಕಲ್ ಯಾವುದು ಯೂಸ್ ಮಾಡ್ದೇ ಒಳ್ಳೆಯ ಆಹಾರವನ್ನು ಕೊಡ್ತಾ ಇರುತ್ತೆ ಅಂತ ರಾಮನಗರ ಜಿಲ್ಲೆಯಿಂದ ಬಂದಿದ್ದೀವಿ. ಹಂಗಾಗಿ mangaluru ಜನತೆಗೆ ಒಂದು ಮನವಿ ಏನಂದರೆ, ಎಲ್ಲ ಗ್ರಾಹಕರಲ್ಲಿ ಒಂದು ವಿನಂತಿ ಏನಂದರೆ, ಬಂದು ಒಳ್ಳೆಯ ಹಣ್ಣಿದೆ, ಬಂದು ನೋಡಿ ಸವಿರುಚಿ ನೋಡಬೇಕು ಅಂತ ಹೇಳಿ ನನ್ನೊಂದು ಮನವಿ ಮಾಡ್ತಾಯಿದ್ದೀನಿ ಸರ್ ಅವ್ರಿಗೆಲ್ಲ.
ಈಗ ಇವತ್ತು ಉದ್ಘಾಟನೆ ಆಗಿದೆ. 3 ದಿವಸ ಕಾಲ ಈ ಮಾವು ಮೇಳ ಮಂಗಳೂರಿನಲ್ಲಿ ನಡೀತದೆ.
ಪ್ರತಿ ವರ್ಷವೂ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಳೆದ ವರ್ಷವೂ ಕೂಡ ಇಲ್ಲಿ ಉತ್ತಮ ಒಂದು ಪ್ರತಿಕ್ರಿಯೆ ಬಂದಿತ್ತು ಸಾರ್ವಜನಿಕರಿಂದ. ಅದಕ್ಕೆ ಈ ವರ್ಷ ಇನ್ನೂ ಹೆಚ್ಚು ನಿರೀಕ್ಷೆ ಇದೆ. ಮತ್ತು ಎಲ್ಲ ಅನೇಕ ಬೇರೆ ಬೇರೆ ವೆರೈಟೀಸು, ಅದು ಅಲ್ಫಾನ್ಸೊಂದು ಹಿಡಿದು ಬಾದಾಮಿ, ಮಲ್ಲಿಗ ಮತ್ತು ಬೇರೆ ಬೇರೆ ಹೊಸ ಹೈಬ್ರಿಡ್ಗಳು ಮತ್ತು ವಿದೇಶದಲ್ಲಿ ಬೆಳೀತಕ್ಕಂಥ ಮಾವನ್ನು ಕೂಡ ಇಲ್ಲಿ ಬೆಳೆಸಿ ಅದನ್ನು ಕೂಡ ಇಲ್ಲಿ ತೊಗೊಂಬಂದಿದ್ದಾರೆ. ಅದರಿಂದ ಜನರಿಗೆ ಒಳ್ಳೆಯ ಅನುಭವ. ಮತ್ತು ಇದರಲ್ಲಿ ಏನಂತ ಹೇಳಿದ್ರೆ ಮಾರುಕಟ್ಟೆ ದರ ಏನಿರ್ತದೆ ಅದಕ್ಕಿಂತ ಕಮ್ಮಿ ಇರ್ತದೆ ಇಲ್ಲಿ. ಯಾಕಂದರೆ ನೇರವಾಗಿ ರೈತರಿಂದನೇ ನಾವು ಖರೀದಿ ಮಾಡ್ತಾ ಇರುವಂಥದ್ದು. ಅದಕ್ಕೆ ಸಾರ್ವಜನಿಕರಿಗೆ ಒಳ್ಳೆಯ ಬೆಲೆಯಲ್ಲಿ ಒಳ್ಳೆಯ ಬೆಳೆ ಸಿಗ್ತದೆ, ಮಾವು ಸಿಗ್ತದೆ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಗಳೂರಿನ ಜನ ಬಂದು ಈ ಮಾವು ಮೇಳದಲ್ಲಿ ಬಂದು ನೋಡಿದ್ರೆ ಇಲ್ಲೇನು ನಾವೇನು ಅವ್ರಿಗೆ ಒತ್ತಾಯ ಮಾಡಬೇಕಾಗಿಲ್ಲ, ಅವರೇ ಖರೀದಿ ಮಾಡಿ ಹೋಗ್ತಾರೆ. ಮತ್ತು ಇನ್ನೊಂದು ಏನಂದರೆ ಇದೆಲ್ಲ ಒಂದು ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂಥ ಮಾವಿನ ಹಣ್ಣುಗಳು. ಅಂದರೆ ಆರ್ಟಿಫಿಷಿಯಲ್ ಆಗಿ ಅದನ್ನು ಹಣ್ಣು ಮಾಡ್ತಾರೆ, ಅದು ಆ ಥರ ಅಲ್ಲ, ಇದು ನ್ಯಾಚುರಲ್ ಆಗಿ ಹಣ್ಣಾಗಿರುವಂಥ. ಅದರಿಂದ ಇದು ಒಳ್ಳೆಯ ಒಂದು ಪದ್ಧತಿ ಇರ್ತಕ್ಕಂಥ ರೈತರನ್ನು ಕರೆಸಿರೋದಿಲ್ಲ. ಹೆಚ್ಚಿನ ಅಂಶ ರಾಮನಗರ, ಚನ್ನಪಟ್ಟಣ, ಕೋಲಾರ, ಕನಕಪುರ, ಮಾಗಡಿ ಇಲ್ಲಿಂದನೇ ಹೆಚ್ಚು ಬಂದಿರತಕ್ಕಂಥವ್ರು. ಆದ್ದರಿಂದ ಇದು ಸಾವಯವ ಕೃಷಿಗೆ ಒಂದು ನ್ಯಾಚುರಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಕೂಡ ಪ್ರೋತ್ಸಾಹ ಕೊಟ್ಟಂಗೆ ಮತ್ತು ರೈತರಿಗೂ ಕೂಡ ಪ್ರೋತ್ಸಾಹ ಕೊಟ್ಟಂಗೆ. ಯಾಕಂದರೆ ರೈತರು ಮತ್ತು ಬಳಕೆದಾರರು ಇಬ್ಬರು ನೇರವಾಗಿ ಸಂಪರ್ಕ, ಮಧ್ಯವರ್ತಿಗಳು ಯಾರಿಲ್ಲ ಇಲ್ಲಿ. ಸೊ ಅದರಿಂದ ಇದು ಅವ್ರಿಗೂ ಇಬ್ರಿಗೂ ಅನುಕೂಲ. ಇವ್ರು ಕಡಿಮೆ ಬೆಲೆ, ಅವ್ರಿಗೆ ಒಳ್ಳೆ ಬೆಲೆ, ಎರಡೂ ಸಿಗ್ತದೆ.
ನಾವು ಮಾವು ಬೆಳೆಗಾರರು, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಆರೋಳಿ ತಾಲೂಕು, ಸಿದ್ಧಲಿಂಗಯ್ಯ ಅಂದ್ಬಿಟ್ಟು ನನ್ನ ಹೆಸರು. ಮಾವು ಬೆಳೆಗಾರ ನಾನು. ನಂದು ಒಂದು 12 ಎಕರೆ ಮಾವಿನ ತೋಟ ಇದೆ. ಮಾವಿನ ತೋಟದಲ್ಲಿ ಆರ್ಗಾನಿಕ್ ನಾವು ಮಾಡ್ತೀವಿ. ಗೋಹಸುಗಳಿಂದ ಗೊಬ್ಬರ ಹಾಕ್ತೀವಿ, ಗಂಜಲ ಹಾಕ್ತೀವಿ. ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಾವು ಬೇರೆ ನೀರು ಹಾಕೋದಿಲ್ಲ, ನೀರು ಅದು ಇದು ಹಾಕಲ್ಲ. ಕೊಟ್ಟಿಗೆ ಗೊಬ್ಬರನ ಹಾಕಿ ನಾವು ಹೆಚ್ಚಿಗೆ ರೀತಿಯಲ್ಲಿ ಮಂಚಿಂಗ್ ಮಾಡ್ತೀವಿ. ಹಾರ್ಸ್ ಗ್ರೈನ್, ಹುರುಳಿಕಾಳು, ಸೆಣಬು ಎಲ್ಲ ಭೂಮಿಗೆ ಚೆಲ್ಲಿಸಿ ಅದನ್ನು ಮಂಚಿಂಗ್ ಮಾಡಿ ಭೂಮಿಗೆ ಸೇರಿಸ್ತೀವಿ. ಅದರಿಂದ ಸಾರಜನಕ ಹೆಚ್ಚಿಗೆ ಉತ್ಪತ್ತಿಯಾಗಿ ಈ ಹಣ್ಣು ಹೆಚ್ಚಿಗೆ ಬರೋಕ್ಕೆ ಅನುಕೂಲ ಆಗುತ್ತೆ. ಹಣ್ಣು ಟೇಸ್ಟಾಗೂ ಬರುತ್ತೆ, ಒಳ್ಳೆ ಉತ್ಪತ್ತಿಯಾಗಿ ಜನಗಳಿಗೆ ಅನುಕೂಲನೂ ಆಗುತ್ತೆ. ವರ್ಷ ವರ್ಷ ಫಸಲು ಬರುತ್ತೆ. ಕೆಲವರು ಏನು ಹೇಳ್ತಾರೆ, 2 ವರ್ಷ ಫಸಲು ಅಂತ ಹೇಳ್ತಾರೆ. 2 ವರ್ಷಕ್ಕೆ ಫಸಲಲ್ಲ ಇದು, ವರ್ಷ ವರ್ಷ ಬರ್ತದೆ. ನಾವು ಶ್ರಮ ಪಡಬೇಕು. ನಾವು ಬಾದಾಮಿ, ರಸ್ಪುರಿ, ಸೇಂದೂರ, ನೀಲಮ್ಮು, ಇದು ಮಲ್ಗೋಬ. ರೇಟು ಇದು ಬಾದಾಮಿ ನಮ್ಮದು 180 ಇದೆ, ಸೇಂದೂರ 80 ಇದೆ, ರಸ್ಪುರಿ 130 ಇದೆ, ಇದು ನೀಲಮ್ ಅಂತ ಇದೆ, ಅದೊಂದು 120 ಇದೆ. ಈ ಥರ ರೇಟ್ಗಳೆಲ್ಲ ವ್ಯತ್ಯಾಸ ವ್ಯತ್ಯಾಸ ಇರುತ್ತೆ. ಪ್ರತಿ ವರ್ಷ ವೇರಿಯಸ್ ಆಯ್ತಾ ಇರ್ತದೆ, ಜನಗಳ ಅನುಕೂಲ ಆಗ್ತಾ ಇರ್ತದೆ ನಮಗೆ.
ನಮಸ್ತೆ, ನಾನಿಲ್ಲಿ ಶ್ರೀಹರಿ ಅಂತೇಳಿ. ನಮ್ಮದು localfarmers.in website ಇದೆ, ಹಾಗೆ ನಮ್ಮದು ಆ್ಯಪ್ ಕೂಡ ಇದೆ. ಹಣ್ಣುಗಳಿರ್ಬೋದು, ತರಕಾರಿ ಇರ್ಬೋದು, ಬೇಳೆಕಾಳು ಯಾವುದು ಇರ್ಬೋದು, ಇದನ್ನೆಲ್ಲ ನಾವು ಜನರಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. mangaluru ಹಾಗೆ ಬೆಂಗಳೂರಲ್ಲಿ ಸಹ ನಮ್ಮದು ಸಪ್ಲೈ ಇದೆ. ಸೊ ಈ ರೀತಿಯ ಆ್ಯಪನ್ನು ಹೆಚ್ಚು ಜನರು ಉಪಯೋಗ ಮಾಡಿಕೊಂಡು ಜನರ ಈ ಒಳ್ಳೆಯ ಆಹಾರವನ್ನು ಉಪಯೋಗಿಸಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಇದನ್ನು ಮಾಡಿದ್ದೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.